ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರದ ಹಣ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಹಣ ಅನ್ಕೊಂಡ್ಬಿಟ್ಟಿದ್ದಾರೆ ಇವತ್ತು ಜನ ಅಧಿಕಾರ ಕೊಟ್ಟಿದ್ದಾರೆ ಈ ಅಧಿಕಾರವನ್ನ ದುರ್ಬಳಕೆಯನ್ನ ಸದ್ಬಳಕೆ ಮಾಡೋದ ಬದಲು ದುರ್ಬಳಕೆಯನ್ನ ಮಾಡ್ತಿರುವಂತ ನಿಜಕ್ಕೂ ಖಂಡನೀಯ ಒಂದು ಜವಾಬ್ದಾರಿತವಾಗಿ ಒಂದು ರೂಪಾಯಿ ಹಣವೂ ಸಹ ಟ್ಯಾಕ್ಸ್ ಪೇರ್ ಹಣವನ್ನು ಯಾವ ಕಾರಣದಲ್ಲೂ ನಾವು ದುರ್ಬಳಕೆ ಮಾಡ್ಕೊಳ್ಳೋಂಗಿಲ್ಲ ಮಾಡ್ತಿದ್ದಾರೆ ಎಷ್ಟಾರೆ ಹೇಳಿ ನಾವು ಮಾಡೋದು ಮಾಡ್ತೀವಿ ಅಂತ ಮನಸ್ಥಿತಿಯಲ್ಲಿ ಇವತ್ತು ಹೋಗ್ತಿರೋಂಥದ್ದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಏನೊಂದು ಗಣೇಶ ಚತುರ್ಥಿ ಯಾವುದೇ ಹಿಂದೂ ಸಮಾಜದ ಹಬ್ಬಗಳು ಯಾವುದೇ ಹಬ್ಬ ಹುಣ್ಣಿಮೆಗಳು ಬಂದಾಗ ನಮ್ಮ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಳ್ತಿರೋದು ಇದು ಒಂದೇ ಬಾರಿ ಅಲ್ಲ ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವಂಥ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲೂ ಮನ ಬಂದಂತೆ ಮಾತಾಡಿರುವಂಥದ್ದು ಸನಾತನ ಧರ್ಮದ ವಿಧ ವಿರುದ್ಧವಾಗಿ ಮಾತಾಡಿರುವಂಥದ್ದು ಮತ್ತು ಗಣೇಶನ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶನೇ ಗಣೇಶನ ವಿಗ್ರಹನೇ ಅರೆಸ್ಟ್ ಮಾಡಿ ಎತ್ಕೊಂಡು ಹೋಗಿರೋವಂಥದ್ದು ನಾವು ನೋಡಿದ್ದೀವಿ ಸೊ ಇವತ್ತು ಎಲ್ಲ ಒಂದು ಕಡೆ ಕೆಲವು ಜಿಲ್ಲೆಗಳಲ್ಲಿ ಏನು ದೈವ ಕಾರ್ಯಕ್ರಮಗಳು ರಾತ್ರಿ ಹೊತ್ತೇ ಪ್ರಾರಂಭ ಆಗುವಂಥದ್ದಿದೆ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಆಗೋದೆ ರಾತ್ರಿ ಹೊತ್ತಲ್ಲಿ ಇಂಥ ಎಲ್ಲ ಕಾರ್ಯಕ್ರಮಕ್ಕೂ ಕಡಿವಾಣ ಹಾಕುವಂಥದ್ದು ಮತ್ತು ವಿಶೇಷವಾಗಿ ಗಣೇಶನ ಚತುರ್ಥಿಗೆ ನಿರ್ಬಂಧನೆಗಳನ್ನ ತರ್ತಿರುವಂಥದ್ದು ಇವನ್ನೆಲ್ಲವನ್ನು ಪ್ರಶ್ನೆ ಮಾಡಿದಾಗ ನೀವೆಲ್ಲ ಇದು ಚರ್ಚೆನೆ ಮಾಡಂಗಿಲ್ಲ ಇವನ್ನೆಲ್ಲ ಕೇಳೋಂಗೇ ಇಲ್ಲ ಅಂತ ಅನ್ನುವಂಥ ಮಾತುಗಳನ್ನು ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದವರು ಸದಸ್ಯರುಗಳು ಮಾತಾಡುವಂಥದ್ದಾಗ್ತಿದೆ ಸರ್ಕಾರದ್ದು ಹೆಚ್ಚು ಕಡಿಮೆ ಭಾಷೆಯಲ್ಲಿ ಮಾತಾಡುವಂಥದ್ದಾಗ್ತಿದೆ ಈಗ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಏನು ಕೊಟ್ಟಿದ್ದಾರೆ ಯಾವುದೇ ಅಜಾನ್ಗಳನ್ನು ಬಳಕೆ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ ಆದರೂ ಅದಕ್ಕೆ ಕಾನೂನಿಲ್ಲ ಇಲ್ಲ ಅದರಲ್ಲಿ ಕಾನೂನು ಅನ್ವಯ ಮಾಡಲ್ಲ ಇವತ್ತು ಕಾನೂನು ಅನ್ವಯನ ಮಾಡೋದು ಕಾನೂನು ಪಾಲನೆ ಮಾಡೋರಿಗೆ ಇನ್ನು ಹೆಚ್ಚು ಬರೆಗಳನ್ನು ಹೇಳುವಂಥದ್ದು ಇಂಥವೆಲ್ಲ ಖಂಡಿಸ್ತೀವಿ ಜನರ ಭಾವನೆಗೆ ಇವತ್ತು ಎಲ್ಲರೂ ನಿಮ್ಗೆ ಒಟ್ಟು ಹಾಕಿದ್ದಾರೆ ಎಲ್ಲರೂ ನಿಮಗೂ ಓಟ್ ಹಾಕಿದ್ದಾರೆ ಎಲ್ಲ ಓಟ್ ಹಾಕಿರೋರಂಥ ಭಾವನೆಗಳನ್ನ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾ ಮಾಡ್ತಾ ಈ ರೀತಿ ನಡವಳಿಕೆಗಳು ನಡೆಯುವಂಥದ್ದು ಸರಿ ಇಲ್ಲ ಎಲ್ಲರ ಭಾವನೆಗಳನ್ನು ಗೌರವಿಸಿ ದಯವಿಟ್ಟು ಎಲ್ಲ ರೀತಿಯಾದಂಥ ವ್ಯವಸ್ಥಿತವಾಗಿ ಜರಲಿಕ್ಕೆ ಎಲ್ಲ ಸಹಕಾರವನ್ನು ಕೊಡಿ ಅಂತ మొత్తంమే સરકારకి కివి మాటనే హేళకి ఇష్టపడతది